Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಆಫ್ಟರ್ನೂನ್ ಆಗಿ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿಂದ ಲಾಗ್ ಮಾಡಿಲ್ಲ, ಯಾಕೆ ಅಂತಂದರೆ ಈ ನಡುವೆ ಸರಿಯಾಗಿ ನಿದ್ದೆನೇ ಬರ್ತಾ ಇಲ್ಲ. ನಾನು ಏನು ಮಾಡ್ತೀನಿ ಅಂದರೆ ಟಿಫನ್ ಮಾಡಿ ಟ್ಯಾಬ್ಲೆಟ್ ಹಾಕ್ಕೊಂಡು ಹಂಗೆ ನಿದ್ದೆ ಮಾಡ್ತಾ ಇರೋದಕ್ಕೆ ನೈಟ್ ಹೊತ್ತು ನಿದ್ದೆನೇ ಬರ್ತಾ ಇಲ್ಲ. ಆಮೇಲೆ ಸ್ವಲ್ಪ ಜಾಸ್ತಿ ಏನೇನೋ ಒಂಥರ ಥಿಂಕಿಂಗ್ ಎಲ್ಲ ಜಾಸ್ತಿ ಬರುತ್ತೆ, ಯೋಚನೆಗಳು ಒಂದಲ್ಲ ಒಂದು ಏನೋ ಒಂದು ಯೋಚನೆ ಬರುತ್ತೆ. ಸೊ ರಾತ್ರಿ ನಿದ್ದೆ ಬರ್ತಾ ಇಲ್ಲ. ಸೊ ಅದಕ್ಕೆ ಇವತ್ತು ನೆನ್ನೆ ರಾತ್ರಿ ನಾನು ಮಲಗೋಷ್ಟೊತ್ತಲ್ಲಿ 1:45 ಹಂಗಾಗೋಗ್ಬಿಟ್ಟಿದೆ. ಹಂಗೆ ಒದ್ಲಾಡ್ತಾ ಇದ್ದೀನಿ ಅಷ್ಟೇ, ಫೋನೆಲ್ಲ ಯೂಸ್ ಮಾಡಲ್ಲ ನೈಟ್ ಟೈಮು. ಅಂದರೆ ಎಷ್ಟು ಟ್ರೈ ಮಾಡ್ತಾಯಿದ್ದೀನಿ ನಿದ್ದೆ ಮಾಡೋಕ್ಕೆ, ನಿದ್ದೆನೇ ಬರಲಿಲ್ಲ. ಆಮೇಲೆ ದೇವ್ರ ನೆನೆಸ್ಕೊಂಡು ಹಾಗೆ ಹಂಗೆ ಹಂಗೆ ನಿದ್ದೆ ಬಂದ್ಬಿಡ್ತು. ಇವತ್ತು 8:45ಗಾಗಿ ಎದ್ದಿದ್ದೀನಿ. ಅದಕ್ಕೆ ಇವತ್ತೆಲ್ಲ ಲೇಟಾಯಿತು, ಎಲ್ಲ ಕೆಲಸ, ಸ್ನಾನ ಮಾಡ್ಕೊಂಡಿದ್ದು, ಪಾಪನ ಸ್ಕೂಲು ಕಳಿಸಿದ್ದು ಎಲ್ಲ ಲೇಟಾಗೋಯ್ತು ಇವತ್ತು. ಅದಕ್ಕೆ ಇವತ್ತು ಲಾಗು ಕೂಡ ಲೇಟಾಗಿದೆ. ಈಗ ನಾನು ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಬೀಟ್ರೂಟ್ ಇತ್ತಲ್ವ, ನೆನ್ನೆ ಫ್ರೀಯಾಗಿ ಬೀಟ್ರೂಟು ಮೂಲಂಗಿ ಜಾಸ್ತಿ ಬಂದಿತ್ತಲ್ವ. ಸೊ ನೋಡಿ, ಹಳ್ಳಿಯಲ್ಲಿದ್ದರೆ ಇದೊಂದು ಅಡ್ವಾಂಟೇಜು. ನಮ್ಗೆ ಗೊತ್ತಿರೋರು ಬೆಳೆ ಬೆಳೀತಾರಲ್ಲ, ಸೊ ಅವರು ಪ್ರೀತಿಯಿಂದ ಅವರು ಬೆಳೆದಿರೋ ಬೆಳೆನ ನಮಗೆ ಕೊಡ್ತಾರೆ. ಸೊ ಹಳ್ಳಿಯಲ್ಲಿದ್ದರೆ ಇದು ಅಡ್ವಾಂಟೇಜ್. ಸಿಟಿಯಲ್ಲಿ ಯಾರಪ್ಪ ಸುಮ್ಮನೆ ಇದ್ದರೆ ಮನೆಗೆ ಬಂದು ಕೊಡ್ತಾರೆ, ಇಲ್ಲ ತಗೊಂಡು ಹೋಗಪ್ಪ ಅಂತ ಹೇಳ್ತಾರೆ, ಫ್ರೀಯಾಗಿ ಯಾರು ಕೊಡ್ತಾರೆ? ಸೊ ಹಳ್ಳಿಯಲ್ಲಿದ್ದರೆ ಇದೊಂದು ಅಡ್ವಾಂಟೇಜು. ಸೊ ಇವತ್ತು ABC juice ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೀಟ್ರೂಟ್ ಇದೆ, ಆ್ಯಪಲ್ ಇದೆ, ಕ್ಯಾರೆಟ್ ಇದೆ. ಇವು ಮೂರು ಇರುವಾಗ ABC juice ಮಾಡ್ದಿರ ಇರೋಕ್ಕಾಗುತ್ತಾ? ಸೊ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಚಪಾತಿ ಬೀಟ್ರೂಟ್ ಪಲ್ಯ ಮಾಡೋಣ ಮಧ್ಯಾಹ್ನಕ್ಕೆ ಅಡುಗೆಗೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಶುಗರ್ ಇರೋದ್ರಿಂದ ನಾನು ಡೈಲಿ 5 ಟೈಮ್ಸ್ ತಿನ್ನಬೇಕು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ 5 ಟೈಮ್ಸ್ ತಿನ್ನಬೇಕು. ಆದರೆ 5 ಟೈಮ್ಸ್ ಎಲ್ಲ ನಾನು ಎಲ್ಲೂ ತಿನ್ನೋಕ್ಕೆ ಹೋಗಲ್ಲ. ಸ್ನ್ಯಾಕ್ಸ್ ಥರ ಏನಾದರೂ ತಿಂತೀನಿ ಅಷ್ಟೇ. ಬೆಳಿಗ್ಗೆ ಒಂದೊತ್ತು, ದಿನಕ್ಕೆ ಒಂದೊತ್ತು ನಾನು ರೈಸ್ ತಿಂತಾಯಿದ್ದೀನಿ. ಏನಾಗ್ತಾಯಿದೆ ಅಂದರೆ ಟ್ಯಾಬ್ಲೆಟು ಹಾಕ್ಕೊಂಡು ನಾನು ವಾಕಿಂಗು ಮಾಡಿ ಡಯಟು ಮಾಡ್ತಿರೋದ್ರಿಂದ ಒಂದು ಸ್ವಲ್ಪ ಲೋ ಶುಗರ್ ಆಗ್ತಾಯಿದೆ. ಈ ಭುಜ ಎಲ್ಲ ಒಂಥರ ಬಿದ್ದೋದಂಗೆ ಅನಿಸ್ಬಿಡುತ್ತೆ, ಫುಲ್ಲು ಸುಸ್ತಾದಂಗೆ ಅನಿಸ್ಬಿಡುತ್ತೆ. ಅದಕ್ಕೆ ಇರಲಿ, ಡೈಲಿ ಒಂದೊತ್ತಾದರೂ ರೈಸ್ ಇರಲಿ ಅಂತಂದ್ಬಿಟ್ಟು ರೈಸ್ ಇಟ್ಕೊಂಡಿದ್ದೀನಿ. ಸೊ ಚಪಾತಿ ಮಾಡಬೇಕು, ಪಲ್ಯ ಮಾಡಬೇಕು. ನಮ್ಮಪ್ಪ ಬೀಟ್ರೂಟ್ ಸಿಪ್ಪೆ ಎಲ್ಲ ತೆಗೆದಿದ್ದಾರೆ. ನಾನು ಇವಾಗ ಕುತ್ಕೊಂಡು ತುರಿಬೇಕು ಫ್ರೆಂಡ್ಸ್ ಬೀಟ್ರೂಟ್ನ. ಅಷ್ಟು ಬೀಟ್ರೂಟು ತುರಿಬೇಕು, ಆಮೇಲೆ ಪಲ್ಯ ಮಾಡಬೇಕು. ನನಗೆ ಹಚ್ಬಿಟ್ಟು ಬೇಯಿಸ್ಬಿಟ್ಟು ಬೀಟ್ರೂಟ್ ಪಲ್ಯ ಮಾಡೋದಕ್ಕಿಂತ ನನಗೆ ಬೀಟ್ರೂಟ್ನ ಕ್ಲೀನಾಗಿ ತುರಿದ್ಬಿಟ್ಟು ಪಲ್ಯ ಮಾಡಿದ್ರೆ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ ಅದು ತಿನ್ನೋಕ್ಕೆ. ಸೊ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಆನ್ಲೈನಿಂದ ಒಂದು ಆರ್ಡ್ರ್ ಮಾಡಿದ್ದೆ. ಸೊ ನೋಡಿ, ಇದನ್ನೆಲ್ಲ ರ್ಯಾಪೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಅದೆಲ್ಲ ಏನು ಓಪನ್ ಮಾಡಿ ಆಮೇಲೆ ತೋರಿಸೋದೆಲ್ಲ ಲ್ಯಾಗ್ ಆಗುತ್ತಲ್ಲ, ನಾನು ಆಲ್ರೆಡಿ ಓಪನ್ ಮಾಡಿದ್ದೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ನೋಡ್ಬೋದು ಏನಿದು ಅಂತಂದರೆ ಇದು ಬ್ಲೌಸ್, ರೆಡಿಮೇಡ್ ಬ್ಲೌಸು ನಾನು XXL ತೊಗೊಂಡಿದ್ದೀನಿ, ಮುಂದಕ್ಕೆ ಹಂಗೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ರೆಡಿಮೇಡ್ ಬ್ಲೌಸ್ ಏನಕ್ಕಪ್ಪ ತೊಗೊಂಡಿರೋದಂದರೆ, ನನ್ನ ಹತ್ರ ಸ್ಯಾರೀಸ್ ಇದ್ದಾವೆ. ನಾನು ಅದನ್ನೆಲ್ಲ ನಾನು ಏನು ಅಂದ್ಕೊಂಡಿದ್ದೆ ಅಂದರೆ, ಹೊಲಿಯೋಣ, ನಾನೇ ಸ್ಟಿಚ್ ಮಾಡೋಣ ಅಂತ. ಸ್ಟಿಚಿಂಗು, ಕಟ್ಟಿಂಗು, ಸ್ಟಿಚಿಂಗು ಎಲ್ಲ ಕಲಿತು 2-3 ಬ್ಲೌಸೆಲ್ಲ ನಾನು ಹೊಲ್ದು ಎಲ್ಲ ಇದು ಮಾಡಿದ್ದೆ. ಇನ್ಮೇಲೆ ನನ್ನ ಸೀರೆ ಬ್ಲೌಸ್ ನಾನೇ ಹೊಲ್ಕೊಳ್ಳೋಣ, ಇದು ಟೈಲರಿಂಗ್ ಹತ್ರನೇ ಹೋಗೋದು ಬೇಡ ಅಂತೆಲ್ಲ ಫಿಕ್ಸ್ ಆಗಿದ್ದೆ. ಬಟ್ ಏನಂದರೆ, ನಾವೊಂದು ಅಂದ್ಕೊಂಡ್ರೆ ದೈವ ಒಂದು ಬಯಸ್ತಾರೆ ಅಂತ ಹೇಳ್ತಾರಲ್ಲ, ಹಂಗಾಗೋಗ್ಬಿಟ್ಟಿದೆ. ಏನಂತಂದರೆ ಇವಾಗ 2 ಮಂತ್ ಪ್ರೆಗ್ನೆಂಟ್ ಆಗಿರೋದ್ರಿಂದ ಮಿಷಿನೆಲ್ಲ ಮುಟ್ಟಬಾರ್ದು, ಸಿಸರೇ ಮುಟ್ಟಬಾರ್ದು. ಸೊ ಅದಕ್ಕೆ ಏನೋ ನಾನು ಹೊಲಿಯೋಕ್ಕಾಗಲ್ಲ ಅಂದ್ಬಿಟ್ಟು ಇರೋ ಸ್ಯಾರೀಸ್ ಯಾವಾಗಾದರೂ ಹಾಕ್ಕೊಳ್ಳೋಣ. ಶುಕ್ರವಾರ ಹೊತ್ತು ನಾನು ಡೈಲಿ ಸ್ಯಾರೀಸ್ ಹಾಕ್ಕೊಂಡು ದೇವ್ರಿಗೆ ಪೂಜೆ ಮಾಡೋಣ, ಅದೊಂಥರ ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್. ಶುಕ್ರವಾರ ತಲೆಗೆ ಸ್ನಾನ ಮಾಡಿ ಒಂದೊಳ್ಳೆ ಸೀರೆ ಉಟ್ಕೊಂಡು ದೇವ್ರ ಪೂಜೆ ಮಾಡಿದ್ರೆ ಅದೇನೋ ಒಂಥರ ತೃಪ್ತಿ, ಏನೋ ಒಂಥರ ಹೋ ಹೌದಪ್ಪ ಮನೆ ಗೃಹಿಣಿ, ಮದುವೆ ಆಗಿರೋ ಹೆಣ್ಣು ಥರ ಅನಿಸುತ್ತೆ. ಯಾವಾಗಲೂ ದಿನಾ ಸೀರೆ ಉಟ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಶುಕ್ರವಾರ ಅಥವಾ ಕಂಪಲ್ಸರಿ ಸೀರೆ ಉಟ್ಕೊಂಡು ಪೂಜೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ರೆಡಿಮೇಡ್ ಬ್ಲೌಸಸ್ ತೊಗೊಂಡ್ಬಿಟ್ಟಿದ್ದೀನಿ. ಸೊ ಇದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಳೋದು, ಆಮೇಲೆ ಬೇಕಾದರೆ ನಾನೇ ಹೊಲಿತೀನಿ. ನನಗೆ ಟೈಲರಿಂಗಲ್ಲಿ ಕೊಡೋಕ್ಕೆ ಇಷ್ಟ ಆಗಲ್ಲ, ಯಾಕಂತಂದರೆ ಅವ್ರಿಗೆ ಕೊಟ್ಟರೆ 300-400 ರುಪೀಸ್ ನಾವು ಕೊಡಲೇಬೇಕು ಒಂದು ಬ್ಲೌಸ್ಗೆ ಹೊಲ್ಸೋಕ್ಕೆ. ಅದಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ಉಳ್ಸೋಣ ಅಂತ ನಾನು ಸೀರೆ ಏನೋ ದಿನಾ ಸೀರೆ ಉಟ್ಕೊಳ್ಳೋಂಗಿದ್ರೆ ಸರಿ ಆಯಿತು, ಬ್ಲೌಸ್ ಕೊಟ್ಬಿಡೋಣ, ಹೊಲ್ಸ್ಕೊಳ್ಬೋದು. ಒಂದು ಸರಿ ಹೊಲ್ಸ್ಕೊಂಡ್ರೆ ಸೀರೆ ದಿನ ಹಾಕ್ಕೊಬೋದಲ್ಲ, ಆ ಥರ ಥಿಂಕ್. ನಾನು ಆ ಥರ ದಿನ ಸೀರೆ ಹಾಕ್ಕೊಳ್ಳಲ್ವಲ್ಲ. ಸೊ ಅದಕ್ಕೆ ನಾನು ಇವಾಗ ಸದ್ಯಕ್ಕೆ ರೆಡಿಮೇಡ್ ಬ್ಲೌಸ್ ತೊಗೊಂಡು ಯೂಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಾನು ಒಂದು ಓಪನ್ ಮಾಡ್ತೀನಿ ಹೇಗೆ ಬಂದಿದೆ ಅಂತ, ಕ್ವಾಲಿಟಿ ಹೇಗಿದೆ ಅಂತ ಹೇಳ್ತೀನಿ. ನಿಮಗೆ ನೀವು ಯಾರಾದರೂ ತೊಗೊಬೇಕು ಅನ್ನೋಂಗಿದ್ರೆ ತೊಗೊಳ್ಳಿ, ನಾನು ಲಿಂಕ್ ಹಾಕ್ತೀನಿ. ಇದು ಎಷ್ಟು 383 ಎಷ್ಟೋ ಇದೆ ಇದು ಪ್ರೈಸ್. 4 ಬಂದಿದೆ. 4 ಬಂದಿದೆ. ಸೊ ನೋಡಿ, ಇದು ಎಕ್ಸ್ಪ್ಯಾಂಡ್ ಆಗುತ್ತೆ ನೋಡಿ, ಎಕ್ಸ್ಪ್ಯಾಂಡ್ ಆಗುತ್ತೆ, ಇದು ಹಾಕ್ಕೊಬೋದು. ಆದರೂ ಕೂಡ ನಮ್ಮ ಸೈಜಿಗೆ ಇರೋದನ್ನೇ ತೊಗೊಳೋದು ಬೆಸ್ಟು. ನೋಡಿ, ಇದು ಫ್ರಂಟ್ ಸ್ಲೀವ್ಸು ಇಲ್ಲಿವರೆಗೂ ಬರುತ್ತೆ. ಇಲ್ಲಿವರೆಗೂ ಬರುತ್ತೆ. ಇದು ಎಕ್ಸ್ಪ್ಯಾಂಡ್ ಇದೆ ನೋಡಿ. ಸೊ ನಾರ್ಮಲಾಗಿ ಡೈಲಿ ಯೂಸ್ ಮಾಡುವಾಗ ಸ್ಯಾರೀಸ್ಗೆ ಇದನ್ನ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಪ್ಲೈನ್ ಸ್ಯಾರೀಸ್ ಏನಾದರೂ ನಾವು ತಗೊಂಡ್ರೆ ಅದಕ್ಕೆ ಇದು ಚೆನ್ನಾಗಿರುತ್ತೆ. ಸೊ ನೋಡಿ, ಈ ರೀತಿ ಇದೆ. ಇನ್ನೊಂದು ಯಾವುದೋ ಡಿಫ್ರೆಂಟಾಗಿದೆ, ತೋರಿಸ್ತೀನಿ ನೋಡಿ. ಸ್ಲೀವ್ಸ್ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಸೊ ಫ್ರೆಂಡ್ಸ್, ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ನೋಡಿ, ಇದು ಸ್ಲೀವ್ಸ್ ಹಿಂಗೆ ಕೊಟ್ಟಿದ್ದಾರೆ, ಇಲ್ಲಿವರೆಗೂ ಬರುತ್ತೆ ಸ್ಲೀವ್ಸ್, ಇಲ್ಲಿವರೆಗೂ. ಇದು ಕೂಡ ಎಕ್ಸ್ಪ್ಯಾಂಡು, ಕ್ವಾಲಿಟಿ ಚೆನ್ನಾಗಿದೆ, ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ, ತೊಗೊಬೋದು. ಡೈಲಿ ಯೂಸು, ಮನೇಲಿ ಯೂಸ್ ಮಾಡೋರು ಅಂಥವ್ರು ಇದನ್ನ ಆರಾಮಾಗಿ ಯೂಸ್ ಮಾಡ್ಕೊಬೋದು. ಎಕ್ಸ್ಪ್ಯಾಂಡ್ ಇದೆಯಲ್ಲ, ಚೆನ್ನಾಗಿರುತ್ತೆ. ಬಟ್ ನಾನು ಇವೆಲ್ಲ ಇವಾಗೇ ಹಾಕ್ಕೊಳಕ್ಕೆ ಸಾಧ್ಯ ಆಗೋದು. ಇನ್ನು 5 ಮಂತ್ಸ್ 6 ಮಂತ್ಸ್ ನನಗೆ ಪ್ರೆಗ್ನೆನ್ಸಿ ಯಾವಾಗ ಆದಾಗ ಅವಾಗ ಇದೆಲ್ಲ ವೇರ್ ಮಾಡ್ಕೊಳಕ್ಕಾಗಲ್ಲ, ತುಂಬ ಟೈಟ್ ಅನಿಸುತ್ತೆ ಅವಾಗ. ಸೊ ನನ್ನ ಹತ್ರ ಜಾಸ್ತಿ ರೇಷ್ಮೆ ಸೀರೆದೇ ಬ್ಲೌಸಸ್ ಇರೋದ್ರಿಂದ ನಾನು ದಿನ ಅದನ್ನೇ ಹಾಕ್ಕೊಳಕ್ಕಾಗಲ್ಲ. ಡೈಲಿ ಯೂಸಸ್ ಸ್ಯಾರೀಸ್ ಇನ್ನೂ ಜಾಸ್ತಿ ತೊಗೊಬೇಕು. ಸದ್ಯಕ್ಕೆ ಇವಾಗ ಯಾವುದೂ ತೊಗೊಳಕ್ಕೆ ಹೋಗಲ್ಲ. ಸೊ ಇವಾಗ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡಬೇಕು. ನಿಮಗೆ ABC juice ಹೇಗೆ ಮಾಡೋದು ಅಂತ ಶೇರ್ ಮಾಡ್ಕೊತೀನಿ. ಸೊ ವೀಡಿಯೋನ ಸ್ಕಿಪ್ ಮಾಡ್ದಿರಾ, ಮಿಸ್ ಮಾಡ್ದಿರಾ ವೀಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಇವಾಗ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇದೆಲ್ಲ ಎತ್ತಿಕ್ಬಿಡ್ತೀನಿ. ಸೊ ಇವಾಗ ಚಪಾತಿ ಪಲ್ಯ ಮಾಡೋಕ್ಕೆ ಲೇಟ್ ಆಗುತ್ತೆ, ಅದಕ್ಕೆ ಫಸ್ಟು ನಾನು ABC juice ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ABC juice ಮಾಡೋಕ್ಕೆ ಏನು ಬೇಕು ಅಂತಂದರೆ, ಸೊ ಅದನ್ನು ನಿಮಗೆ ತೋರಿಸ್ತೀನಿ ರೀ ಏನು ಬೇಕು ಅಂತ. ಒಂದು ಈ ಸೈಜು ಆ್ಯಪಲ್ಲು, ಒಂದು ಆ್ಯಪಲ್ ಒಂದು ಮಾತ್ರ ತೊಗೋತಾ ಇದ್ದೀನಿ ಆ್ಯಪಲ್ಲು, ಯಾಕಂದರೆ ಒಂದಿಬ್ಬರು ಮೂವರ್ಗೆ ಹಾಕೋಷ್ಟು ಅಷ್ಟೇ ಮಾಡ್ತಿರೋದು. ಮತ್ತು ಒಂದು ಒಳ್ಳೆ ದೊಡ್ಡ ಸೈಜಲ್ಲಿರುವಂತಹ ಬೀಟ್ರೂಟು, ಆಮೇಲೆ 2 ಕ್ಯಾರೆಟ್ ತೊಗೊತಾ ಇದ್ದೀನಿ. ಸೊ ABC juice ಅಂದರೆ A for apple, B for beetroot, ball ಅಲ್ಲ ಬೀಟ್ರೂಟ್, C for cat ಅಲ್ಲ ಕ್ಯಾರೆಟ್. ಸೊ ಈ ಮೂರು ಉಪಯೋಗಿಸ್ಕೊಂಡು ಇವಾಗ ಇವತ್ತು ABC juice ಮಾಡೋಣ. ಇದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಕೂಡ ಹಾಕ್ಕೊತೀನಿ. ಅದು ಬಿಟ್ಟು ಇನ್ನೇನು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಲ್ಲ, ಯಾಕಂದರೆ ಹಾಕ್ಕೊತಾರೆ ಇನ್ನೂ ಒಂದು ಸ್ವಲ್ಪ ಇದೆಲ್ಲ ಹಾಕ್ತಾರೆ, ಮೆಣಸು ಅದು ಇದು ಏನೇನೋ ಹಾಕ್ತಾರೆ. ಸೊ ಅದೆಲ್ಲ ಹೀಟಾಗಿರೋದ್ರಿಂದ ನಾನು ಅದೆಲ್ಲ ಏನೂ ಹಾಕ್ಕೊತಾ ಇಲ್ಲ. ಸೊ ABC ಬರೀ ಫ್ರೂಟ್ ಜ್ಯೂಸ್ ಇರಬೇಕು ಇವತ್ತು. ಫ್ರೂಟ್ಸು ವೆಜಿಟೇಬಲ್, 2 ಫ್ರೂಟ್ಸ್ ಮಾತ್ರ ಇರಬೇಕು. ಚಿ ಚಿ ಒಂದು ನಿಮಿಷ, ಫ್ರೂಟ್ಸು ವೆಜಿಟೇಬಲ್ಸು ಈ 2 ಮಾತ್ರ ಇರಬೇಕು ಅಂತ ಅಂದ್ಬಿಟ್ಟು ಇದ್ರ ಜ್ಯೂಸ್ ಮಾಡ್ತಿದ್ದೀನಿ. ಹೆಂಗೋ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇನ್ನು ಇಷ್ಟು ನೋಡಿ, ಅಪ್ಪ ಇಷ್ಟು ಸಿಪ್ಪೆ ತೆಗೆದಿಕ್ಕಿದ್ದಾರೆ, ಇದು ಪಲ್ಯಕ್ಕೆ. ಸೊ ಇವಾಗ ಬನ್ನಿ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ಸಿಪ್ಪೆ ತೆಗೆದಿದ್ದೀನಿ ಇವಾಗ, ಸಣ್ಣಕ್ಕೆ ಸಣ್ಣಕ್ಕೆ ಏನು ಬೇಡ, ಹೆಂಗೋ ಒಂದು ಮೀಡಿಯಮಾಗಿ ಹಚ್ಕೊಳ್ಳೋಣ ಇದನ್ನ. ಸೊ ಹಚ್ಬಿಟ್ಟಾದ್ಮೇಲೆ ನಿಮ್ಗೆ ತೋರಿಸ್ತೀನಿ.
ಈ ABC ಜ್ಯೂಸಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂದರೆ, ಫಸ್ಟು ನಮ್ಮ ಇಮ್ಯುನಿಟಿ ಜಾಸ್ತಿ ಆಗುತ್ತೆ. ಬಾಡಿಯಲ್ಲಿ ಇಮ್ಯುನಿಟಿ ಜಾಸ್ತಿ ಆಗುತ್ತೆ ಅಂದರೆ ಶಕ್ತಿ ನಿರೋಧಕ ಅದು ಜಾಸ್ತಿ ಆಗುತ್ತೆ, ಶಕ್ತಿ ಜಾಸ್ತಿ ಬರುತ್ತೆ. ಸೊ ಅದಕ್ಕೆ ನಾವು ABC juice ಮಾಡ್ಕೊಬೋದು. ಹಾಗೆ ಸ್ಕಿನ್ಗೆ ಗ್ಲೋಯಿಂಗ್ ಸ್ಕಿನ್ ಬೇಕು ಅಂದರೆ ಈ ABC juice ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಯಾಕಂದರೆ ಅದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ ಕ್ಯಾರೆಟಲ್ಲಿ, ಬೀಟ್ರೂಟಲ್ಲಿ. ಹಾಗೆ ಕ್ಯಾರೆಟು ಇನ್ನೊಂದು ಏನು ಅಂತಂದರೆ ಯೂಸು, ನಮ್ಮ ಕಣ್ಣು ಚೆನ್ನಾಗಿ ಕಾಣಿಸುತ್ತೆ. ಸೊ ಐಗೆ ತುಂಬಾ ಒಳ್ಳೆಯದು ಕ್ಯಾರೆಟು. ಕಣ್ಣು ವಿಷನ್ ಚೆನ್ನಾಗಿ ಕಾಣಿಸೋದಾಗಲಿ, ತುಂಬ ದಿವಸ ಕಣ್ಣು ಬಾಳಿಕೆ ಬರೋದಾಗಲಿ ಅದಕ್ಕೆ ಯೂಸ್ ಆಗುತ್ತೆ ಕ್ಯಾರೆಟು. ಹಾಗೆ ಇನ್ನು ಬೀಟ್ರೂಟು, ಕ್ಯಾರೆಟು ಇದರಿಂದ ಇದು ನ್ಯಾಚುರಲ್ ಶುಗರ್ ಲೆವೆಲ್ನ ಬ್ಯಾಲೆನ್ಸ್ ಮಾಡುತ್ತೆ. ನ್ಯಾಚುರಲ್ ಶುಗರ್ ಇರುತ್ತೆ ಬೀಟ್ರೂಟು ಕ್ಯಾರೆಟಲ್ಲಿ. ಇದು ನಮ್ಮ ಬ್ಲಡ್ಡಲ್ಲಿ ಶುಗರ್ನ ಕ್ಲೀನಾಗಿ ಒಂದು ಲೆವೆಲಲ್ಲಿ ಬ್ಯಾಲೆನ್ಸ್ ಮಾಡುತ್ತೆ ಇದು. ಸೊ ನಾರ್ಮಲಾಗಿ ಶುಗರು ಬ್ಯಾಲೆನ್ಸ್ ಆಗುತ್ತೆ ಈ ಬೀಟ್ರೂಟು ಕ್ಯಾರೆಟು ಜ್ಯೂಸು ಕುಡಿಯೋದ್ರಿಂದ. ಆಮೇಲೆ ಇನ್ನೂ ಏನು ಅಂತಂದರೆ ಯೂಸ್ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಆಮೇಲೆ ಇನ್ನೂ ಏನಿದೆ ಇದ್ರದ್ದು ಬೆನಿಫಿಟ್ಸು, ಆಮೇಲೆ ಬ್ಲಡ್ ಪ್ರೆಷರ್ ಇರುತ್ತಲ್ಲ, ಸೊ ಅದು ಲೋ ಮಾಡುತ್ತೆ. ಸೊ ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ. ಕೆಲವ್ರಿಗೆ BP ಇರುತ್ತಲ್ಲ, ಅದೆಲ್ಲ ಬ್ಯಾಲೆನ್ಸ್ ಆಗುತ್ತೆ. ಸೊ ಇದರಿಂದ ನಾನು ಇನ್ನೂ ಒಂದು ವಿಷಯ ಹೇಳಬೇಕೇನಂದರೆ, ಈ ಹೀರೋಯಿನ್ಸ್ ಇರ್ತಾರಲ್ಲ, ಹೀರೋ ಹೀರೋಯಿನ್ಸು, ಅವರೆಲ್ಲ ಯಾವಾಗಲೂ ಜಾಸ್ತಿ ABC juice ಮಾಡಿಕೊಂಡು ಕುಡಿತಾರೆ ಅಲ್ಲ. ನಂಗೆ ಅನಿಸುತ್ತೆ ಅವ್ರು ಮೊದಲೇ ನೋಡೋಕ್ಕಷ್ಟು ಬೆಳ್ಳಗೆ ಕಲರಾಗಿ ಚೆನ್ನಾಗಿರ್ತಾರೆ, ಆದರೂ ಕೂಡ ಇದು ಯೂಸ್ ಮಾಡೋದೇ ಅವ್ರ ಬ್ಯೂಟಿಗೋಸ್ಕರ ಆ್ಯಂಡ್ ಹೆಲ್ತ್ಗೋಸ್ಕರ. ತುಂಬ ಬೆನಿಫಿಟ್ಸ್ ಇದೆಯಲ್ಲ, ಇನ್ನೂ ಜಾಸ್ತಿನೇ ಬೆನಿಫಿಟ್ಸ್ ಇದೆ, ನಾನು ಕಡಿಮೆನೇ ಹೇಳಿರೋದು. ಅದನ್ನು ನಾವು ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ. ತುಂಬಾ ಒಳ್ಳೆಯದು, ಹಾರ್ಟ್ಗೂ ಒಳ್ಳೆಯದು, ಸ್ಕಿನ್ಗೂ ಒಳ್ಳೆಯದು, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಹೆಲ್ತಿಯಾಗಿರ್ತೀವಿ, ನಾವೇ ಚೇಂಜ್ ಆಗೋಗ್ತೀವಿ ಇದರಿಂದ, ದಿನ ಇದು ABC juice ಮಾಡ್ಕೊಂಡು ಕುಡಿಯೋದ್ರಿಂದ. ಏನು ಅಂತಂದರೆ ಹೀರೋ ಹೀರೋಯಿನ್ಸ್ಗೆಲ್ಲ ಏನು ಅಂತಂದರೆ ಅವರು ಯಂಗಾಗಿ ಕಾಣಬೇಕು, ಇದರಿಂದ ಯಂಗಾಗೂ ಕಾಣ್ತೀವಿ ನಾವು. ಏಜ್ ಆಗಿರೋದು ಅಷ್ಟು ಗೊತ್ತಾಗಲ್ಲ. ಇದು ದಿನ ಒಂದು 30 ಡೇಸ್ ಕುಡಿಯೋಷ್ಟೊತ್ತಲ್ಲಿ ನಾವು ಚಿಕ್ಕ ಮಗು ಆಗ್ಬಿಟ್ಟಿರ್ತೀವಿ. ಹಂಗೆ ಅಂದ್ಕೊಳಕ್ಕೆ ಹೋಗಬೇಡಿ. ಅಂದರೆ ನಮ್ಗೆ ವಯಸ್ಸಾಗಿದೆ ಅಂತ ಕಾಣಿಸಲ್ಲ, ಹೆಂಗಾಗ್ತೀವಿ ನಾವು, ಗ್ಲೋಯಿಂಗ್ ಆಗುತ್ತೆ ಮತ್ತು ಹೆಲ್ತಿ ಆಗ್ತೀವಿ. ಇದು ಮೇಯ್ನ್ ಬ್ಲಡ್ ಸರ್ಕ್ಯುಲೇಷನ್ ಆಗೋದ್ರಿಂದ ಫುಲ್ ಬಾಡಿಗೆ ನಮ್ಮ ಫೇಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದಕ್ಕೆ ಹೀರೋಯಿನ್ಸ್ ಎಲ್ಲ ಯೂಸ್ ಮಾಡೋದು. ಅವ್ರು ಅಷ್ಟು ಬೆಳ್ಳಗಿದ್ರು ಇದನ್ನೆಲ್ಲ ಕುಡಿತಾರೆ ಅಂತಂದರೆ, ನಾವು ಬ್ಲ್ಯಾಕಾಗಿ ಹುಟ್ಟಿರ್ತೀವಿ, ಬ್ರೌನಾಗಿ ಹುಟ್ಟಿರ್ತೀವಿ, ನಾವು ಕುಡಿಯೋದು ಮಾಡ್ಕೊಂಡು ಕುಡಿಯೋದ್ರಲ್ಲಿ ಏನು ತಪ್ಪಿಲ್ವಲ್ಲ, ನಾವು ಚೆನ್ನಾಗಿ ಕಾಣಿಸ್ಬೇಕು, ಅವಾಗ ನಮಗೂ ನಾವು ಇನ್ನೂ ಇಷ್ಟ ಆಗ್ತೀವಲ್ಲ. ಸೊ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ.
ಇವಾಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಬೇಕು. ಸೊ ನೋಡಿ, ಇಂಥವೆಲ್ಲ ಮಾಡುವಾಗ ನಾನು ಬೆರಳು ಕಟ್ ಮಾಡ್ಕೊಂಡಿರೋ ಇರೋಕ್ಕಾಗಲ್ಲ ಅನಿಸುತ್ತೆ. ಕಟ್ಟಾಯಿತು. ಸೊ ಆ್ಯಪಲ್ಲು, ಬೀಟ್ರೂಟು, ಕ್ಯಾರೆಟು ಮೂರೂ ಈ ಥರ ಮೀಡಿಯಮ್ ಸೈಜಲ್ಲಿ ಹಚ್ಕೊಂಡಿದ್ದೀನಿ. ನಮ್ಮ ಮಿಕ್ಸಿ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮ್ಮ ಮಿಕ್ಸಿ ವರ್ಕ್ ಆಗಲ್ಲ ಅಂತಂದರೆ ನೀವು ಇನ್ನೂ ಸಣ್ಣದಾಗಿ ಹಚ್ಕೊಳ್ಳಿ. ಸೊ ಇವಾಗ ಮಿಕ್ಸಿಗೆ ಹಾಕೋಣ ಬನ್ನಿ. ಸೊ ಇಷ್ಟು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ತೆಗೆದ್ಬಿಡ್ತೀನಿ, ಲೋಡ್ ಜಾಸ್ತಿ ಆಗಿದೆ. ಮಿಕ್ಸಿಗೆ ಹಾಕೊಂಡ್ಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಅರಿಶಿನ ಹಾಕಿದರೂ ಬ್ಲಡ್ ಬರ್ತೈತೆ. ನೋಡಿದ್ರ, ಜ್ಯೂಸ್ ರೆಡಿ. ಇವಾಗ ಇದನ್ನ ಸೋದಿಸ್ಕೊಬೇಕು. ನಾನು ಸೋದ್ಸೋಕ್ಕೆ ತೊಗೊತಾ ಇದ್ದೀನಿ, ಇದೇ ಇರೋದು. ನೀವು ದೊಡ್ಡದಿದ್ರೆ ತೊಗೊಳ್ಳಿ, ಈಸಿ ಆಗುತ್ತೆ. ಇದನ್ನು ಹಾಕ್ಕೊಳಕ್ಕೊಂದಿರಬೇಕು. ಸೊ ಮಾಡೋಣ. ಎಷ್ಟು ಜ್ಯೂಸ್ ಬರುತ್ತೆ ನೋಡೋಣ. ಇನ್ನೂ ಇಷ್ಟಿದೆ. ಸೊ ನಾನು ಬರೀ ಇವಾಗ ಇಷ್ಟಕ್ಕೆ ಮಾಡ್ತೀನಿ. ಆಮೇಲೆ ನನ್ನ ಹಸ್ಬೆಂಡ್ ಬಂದಮೇಲೆ ಇದು ಮಾಡ್ತೀನಿ. ಸೊ ಇದಕ್ಕೆ ನಿಂಬೆಹಣ್ಣು ಹಿಂಡ್ಕೊಬೇಕು. ಇದು ಕಂಪ್ಲೀಟ್ಲಿ ಆಪ್ಷನಲ್ಲು. ನಿಮ್ಗೆ ಹುಳಿ ಬೇಕು ಅನ್ಸಿದ್ರೆ ನಿಂಬೆಹಣ್ಣು ಹಿಂಡ್ಕೊಬೋದು. ಇಲ್ಲ ನಮಗೆ ಸ್ವೀಟ್ ಸ್ವೀಟಾಗೇ ಇರಲಿ ಅನ್ಸಿದ್ರೆ ಸೊ ನಿಂಬೆಹಣ್ಣು ಅವಶ್ಯಕತೆ ಇಲ್ಲ. ಸೊ ನಾನು ಒಂಚೂರು ಹುಳಿ ಇರಲಿ ಅಂತ ಅಂದ್ಬಿಟ್ಟು ಹಾಕ್ತಿದ್ದೀನಿ.
ಸೊ ಇದು 1.5 ಗ್ಲಾಸ್ ಆಗ್ಬೋದು. ಸೊ ಇನ್ನೊಂದು ಚೂರು ಮಾಡ್ಕೊತೀನಿ. ಸೊ ನೋಡಿ, ABC juice ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಚೆನ್ನಾಗಿದೆ. ಇವಾಗ ಟೇಸ್ಟ್ ನೋಡೋಣ. ಸೊ ಇವಾಗ ABC juice ರೆಡಿಯಾಗಿದೆ. ಇದ್ರ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಚೆನ್ನಾಗಿರುತ್ತೆ. ಇನ್ನೂ ಟೇಸ್ಟ್ ಬೇಕು ಅಂದರೆ ಇದಕ್ಕೆ ಚೆನ್ನಾಗಿ ಉಪ್ಪು ಹಾಕ್ಬೋದು. ಒಂಚೂರು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಬೋದು. ನಾನು ಉಪ್ಪು ಯೂಸ್ ಮಾಡ್ತಾಯಿಲ್ಲ. ನೋಡೋಣ, ಟೇಸ್ಟ್ ನೋಡೋಣ. ಪರವಾಗಿಲ್ಲ, ಚೆನ್ನಾಗಿದೆ. ಬೀಟ್ರೂಟು ಫ್ಲೇವರ್ ಜಾಸ್ತಿ ಗೊತ್ತಾಗ್ತಾ ಇದೆ, ಅದೇ ಜಾಸ್ತಿ ಹಾಕಿರೋದು. ಚೆನ್ನಾಗಿದೆ. ಉಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಅಪ್ಪ ಕೊಡ್ತೀನಿ ಅವ್ರಿಗೊಂದು ಗ್ಲಾಸಲ್ಲಿ, ಅವರು ಏನು ಹೇಳ್ತಾರೆ ನೋಡೋಣ. ಖಾಲಿ. ಸೊ ಇದನ್ನ ಅಪ್ಪ ಅಮ್ಮ ಕೊಡ್ತೀನಿ, ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ. ಹಾಗೆ ಈ ಗ್ಲಾಸ್ ಬಂದು ಚಾಯ್ ಪೌಡರ್ಗೆ ಫ್ರೀ ಗಿಫ್ಟಾಗಿ ಬಂದಿರೋದು. ಇವಾಗ ಈ ಜ್ಯೂಸ್ ಕುಡಿಯೋಕ್ಕೆ ಯೂಸ್ ಆಗ್ತಾಯಿದೆ. ABC juice ಕುಡ್ದು ನೋಡು, ಟೇಸ್ಟ್ ಹೆಂಗಿದೆ ಹೇಳು.
ಒಂಚೂರು ಹುಳಿ ಬೀಳಬೇಕು.
ಉಪ್ಪು ಹಾಕಿಲ್ಲ, ಹುಳಿ ಉಪ್ಪು ಹಾಕ್ಲಾ?
ಉಪ್ಪು ಹಾಕಬೇಕು, ಇಲ್ಲದ್ರೆ ಕುಡಿಯೋಕ್ಕಾಗಲ್ಲ.
ನನಗೆ ಉಪ್ಪು ಬೇಡ ಅಂತ ಅಂದ್ಬಿಟ್ಟು ಹಾಕ್ದೆ. ಉಪ್ಪು ಹಾಕ್ಕೊಂಬರ್ತೀನಿ ಇರು. ಹಾಕಿದ್ರೂ ಅದು ABC juice ಆಗೋದು, ಇಲ್ಲ ಬರೀ ಬೀಟ್ರೂಟು ಕ್ಯಾರೆಟ್ ಜ್ಯೂಸ್ ಆಗುತ್ತೆ. ಉಪ್ಪು ಹಾಕಿದ್ದೀನಿ, ಟೇಸ್ಟ್. ಹೆಂಗಿದೆ ಅಪ್ಪ?
ಈಗ ಫೈನ್ ಆಗಿದೆ ಇದು.
ಇವಾಗ ಚೆನ್ನಾಗಿದೆಯಾ? ಇನ್ನೂ ಇದೆ ಮಾಡಬೇಕು, ಹಾಗೆ ಮಿಕ್ಸಿಯಲ್ಲಿ ಇಟ್ಟಿದ್ದೀನಿ. ಇನ್ನು ದಿನ ಮಾಡ್ಕೊಂಬಿಟ್ರೆ ಆಯಿತು.
ಇನ್ನೊಂಚೂರು ಗಟ್ಟಿ ಬಂದುಬಿಟ್ರೆ.
ನಾನು ಕ್ಲೀನಾಗಿ ಸೋಸಿ ಹಾಕಿರೋದು. ಇನ್ನೂ ಗಟ್ಟಿ ಆಮೇಲೆ ಮಾಡಿಕೊಡ್ತೀನಿ. ಇನ್ನೂ ಬೇಕಾ? ಸೊ ABC juice ಮಾಡೋದಕ್ಕೆ ಟೈಮ್ ಆಗೋಯ್ತು, 2:30 ಆಗೋಯ್ತು ಇವಾಗ. ಇವಾಗಿನ ಚಪಾತಿ ಪಲ್ಯ ಮಾಡೋಕ್ಕಾಗಲ್ಲ, ಇನ್ನು ರಾತ್ರಿ ಮಾಡೋಣ ಅಂತ ಹೇಳಿದ್ರು ಅಪ್ಪ. ಇನ್ನು ಅವರು ಏನೋ ತಿನ್ನಲ್ಲ ಅಂತ ಇವಾಗ ಆದರೂ ಮಾಡೋಣ ಅಂದ್ಕೊಂಡೆ, ಆದರೂ ಏನೂ ತಿನ್ನಲ್ಲ ಇವಾಗ ಅಂದರು. ಸೊ ಅದಕ್ಕೆ ನಾನು ಒಬ್ಳಿಗೆ ಏನಕ್ಕೆ ಅಂದ್ಬಿಟ್ಟು ಈಗ ಓಟ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಓಟ್ಸ್ ಮಾಡಿಕೊಂಡು ಮಧ್ಯಾಹ್ನ ಮುಗಿಸ್ತೀನಿ. ಅನ್ನ ತಿನ್ನಬಾರ್ದಲ್ವ, ಸೊ ಓಟ್ಸು ಬೆಟರು ಅಂತ ಅಂದ್ಬಿಟ್ಟು ಓಟ್ಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ. ಒಂದು ಬ್ಯಾಂಡೇಜಿಂದ ಎರಡು ಬ್ಯಾಂಡೇಜ್ ಆಯಿತು. ಸೊ ಓಟ್ಸ್ ರೆಡಿ ಆಯಿತು.
ಮೊದಲಾದರೆ ಓಟ್ಸ್ನ ತುಂಬ ಇಷ್ಟಪಟ್ಟು ತಿಂತಾಯಿದ್ದೆ. ಬಟ್ ಇವಾಗ ಪ್ರೆಗ್ನೆನ್ಸಿ ಆದಮೇಲೆ ಇವಾಗ ಇವಾಗ ಓಟ್ಸ್ ತಿನ್ನೋಕ್ಕೆ ಇಷ್ಟ ಆಗ್ತಾಯಿಲ್ಲ. ಬಟ್ ಏನು ಮಾಡೋದು, ನನಗೆ ಶುಗರ್ ಕಂಟ್ರೋಲ್ ಆಗಬೇಕು ಅಂತಂದರೆ ನಾನು ಓಟ್ಸ್ ತಿನ್ನಲೇಬೇಕು, ರೈಸ್ ಕಡಿಮೆ ಮಾಡಲೇಬೇಕು. ನಿಜ ಇಷ್ಟನೇ ಆಗಿಲ್ಲ, ಒಂಥರ ವಾಮಿಟ್ ಬಂದಂಗೆ ಆಯಿತು. ಸ್ವಲ್ಪನೇ ತಿಂದ್ಬಿಟ್ಟೆ, ಎತ್ತಿಕ್ಬಿಟ್ಟೆ. ಈಗ ನನ್ನ ಮಗಳು ಪೀಡಿಯಾಶ್ಯೂರ್ದು ಪೌಡ್ರ್ ಬರುತ್ತಲ್ಲ, ಅದನ್ನ ನೋಡಿಬಿಟ್ಲು. ಅದನ್ನು ನೋಡಿ ನಂಗೆ ತಟ್ಟೆಗೆ ಹಾಕ್ಕೊಡು ತಿನ್ನಬೇಕು ಅಂತ ಕೇಳಿದ್ಲು. ತುಂಬ ಹಠ ಮಾಡಿದ್ಲು, ಅದಕ್ಕೆ ಸ್ವಲ್ಪ ಹಾಕ್ಕೊಟ್ಟಿದ್ದೀನಿ. ಅಲ್ಲಿ ಚಾಕೋಸ್ ಇದೆ, ಅದು ತಿನ್ನು ಅಂದರೆ ಅದು ತಿಂತಾಯಿಲ್ಲ, ಇದನ್ನು ತಿಂತಾ ಇದ್ದಾಳೆ ಇಷ್ಟಪಟ್ಟು. ಪೌಡ್ರು ಸ್ವೀಟಾಗಿರುತ್ತಲ್ವ, ಚೆನ್ನಾಗಿರುತ್ತೆ ಅಂತ ಅದನ್ನು ಮಾತ್ರ ತಿಂತಾ ಇದ್ದಾಳೆ. ಸೊ ಇನ್ನೇನು ಮಾಡೋದು ಅಂತಂದ್ಬಿಟ್ಟು ಹಾಲ್ಗೆ ಹಾಕ್ಕೊಡ್ತಾಯಿದ್ದೆ, ಹಂಗೆ ತಿನ್ನಲಿ ಅಂತಂದ್ಬಿಟ್ಟು ಹಂಗೆ ಕೊಟ್ಟಿದ್ದೀನಿ. ಚೆನ್ನಾಗಿರುತ್ತೆ, ನನಗೂ ಅದು ತುಂಬ ಇಷ್ಟ ಆ ಪೌಡ್ರು. ಇವಾಗ ತಿಂತಾ ಇಲ್ಲ, ಯಾಕಂತಂದರೆ ಶುಗರ್ ಅಲ್ವಾ, ಶುಗರ್ ಜಾಸ್ತಿ ಆಗಿಬಿಡುತ್ತೆ ಅದು ತಿನ್ನೋದ್ರಿಂದ. ಅದಕ್ಕೆ ಇವಾಗ ನಾನು ತಿನ್ನಲ್ಲ ಅದು. ಬಟ್ ಆ ಪೌಡ್ರು ಮಾತ್ರ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ, ಅದ್ರ ಬೆನಿಫಿಟ್ಸು ಕೂಡ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತುಂಬ ಹೆಲ್ತಿಯಾಗಿರುತ್ತೆ ಪಿಡಿಯಾಶ್ಯೂರು. ನಾನು ಆಲ್ರೆಡಿ ಹಳೇ ಲಾಗಲ್ಲಿ ತೋರಿಸಿದ್ದೀನಿ ಪಿಡಿಯಾಶ್ಯೂರ್ ಪೌಡ್ರು. ಸೊ ಇದಾದಮೇಲೆ ರಾತ್ರಿಗೆ ಅನ್ನ ಮತ್ತು ಮಜ್ಜಿಗೆ, ಮಸಾಲೆ ಮಜ್ಜಿಗೆ ಮಾಡ್ಕೊಂಡ್ವಿ, ಈರುಳ್ಳಿ ಎಲ್ಲ ಹಾಕಿ. ಯಾಕಪ್ಪ ಚಪಾತಿ ಪಲ್ಯ ಮಾಡಿಲ್ಲ ಅಂತಂದರೆ ಗೋಧಿ ಹಿಟ್ಟು ನೋಡಿದೆ, ಗೋಧಿ ಹಿಟ್ಟು ಕಡಿಮೆ ಇತ್ತು, ಒಂದು 5-6 ಚಪಾತಿ ಆಗುತ್ತೆ. ಸೊ ಅದು ಎಲ್ಲರಿಗೂ ಮನೇಲಿ ಎಲ್ಲರಿಗೂ ಆಗಲ್ಲ ಅಂತ ಅಂದ್ಬಿಟ್ಟು ಇವತ್ತು ಚಪಾತಿ ಮಾಡಲಿಲ್ಲ. ಸಿಂಪಲ್ಲಾಗಿ ಅನ್ನ ಮಜ್ಜಿಗೆ ಮಾಡ್ಕೊಂಡ್ವಿ, ಒಂದೊತ್ತಿಗೆ ಸಾಕು ಅಂತಂದ್ಬಿಟ್ಟು. ಈಗ ಪಾಪುಗೆ ಹೊಸ ಬಳೆಗಳು. ಸ್ಕೂಲಲ್ಲಿ ಪಾಪುದು ಬಳೆಗಳು ಇತ್ತು ಹಳೇದು, ಒಂದು ಸ್ವಲ್ಪ ಹಳೇದಾಗಿತ್ತು, ನಾನೇ ಬಿಚ್ಚಬೇಕು ಅಂದ್ಕೊತಾ ಇದ್ದೆ.
ನಾನು ಹಾಕ್ತೀನಿ ಇರು.
ಬಟ್ ನನ್ನ ಮಗಳು ಬಿಚ್ಚಿಸ್ಕೊತಾ ಇರಲಿಲ್ಲ, ಬಳೆ ಇರಲಿ ಅಂತ ಇದ್ಲು.
ನಾನು ಹಾಕ್ತೀನಿ.
ಈಗ ಸ್ಕೂಲಲ್ಲಿ ಆ ಬಳೆಗಳೆಲ್ಲ ಬಿಚ್ಚಿಬಿಟ್ಟಿದ್ದಾರೆ. ಸೊ ಅದಕ್ಕೆ ಪಾಪುಗೆ ಹೊಸ ಬಳೆ ಹಾಕ್ತಾಯಿದ್ದೀನಿ.
ಕ್ಲೀನಾಗೈತೆ ನೋಡು.
ಈ ಬಳೆ ಅಂತೂ ತುಂಬ ಚೆನ್ನಾಗಿದೆ, ನಾನು ತೋರಿಸಿದ್ನಲ್ಲ. ಅವಳ ಕೈಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅವಳು ತುಂಬ ಖುಷಿಪಟ್ಟು ತಗೊತಾ ಇದ್ಲು.
ಹಾಕು ಹಾಕು.
ಉತ್ತರ.
ನಾಳೆ ಸ್ಕೂಲಲ್ಲಿ ತೋರಿಸು. ಹಾಂ, ನಿಮ್ಮ ಮಿಸ್ಸಿಗೆ.
ಸೂಪರ್ ಆಗಿತ್ತಾ?
ಸೂಪರ್ ಆಗೈತೆ. ಇರು, ವಿಡಿಯೋ ಮಾಡಿ.
ತೋರ್ಸು, ಕೈ ತೋರ್ಸು, ಕೈ ತೋರ್ಸು. ಚೆನ್ನಾಗಿದ್ಯಾ? ಎಲ್ಲಿಗೆ ಹೋಗ್ತಾ ಇದೀಯಾ? ತಾತಕ್ಕೆ ತೋರಿಸ್ತೀಯಾ? ಹ್ಞೂ, ತೋರ್ಸು. ಅಯ್ಯೋ, ಇದೊಂದು ಬಾಧೆ.
ಇಲ್ಲೇ. ಅಮ್ಮಮ್ಮ.
ಹಿಂಗೆ ತೋರ್ಸು ಕ್ಲೀನಾಗಿ. ಹಾಂ,
ಗುಡ್. ಹಾಂ, ಎಲ್ಲಿ?
ಅದೇ.
ಅಜ್ಜಿ ಪಚ್ಚಂಡೈತೆ ಬಾ, ದೊಡ್ಡದೇ ನಿಂಗೆ. ಸೊ ಹಾಗೆ ಇದೊಂದು ರಿಂಗ್ ಕಾಣಿಸ್ತು, ಸೊ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ.
ಚಿಕ್ಕಣ್ಣ, ಖುಷಿ ಆಯ್ತಾ? ಹೆಂಗೆ ಇಟ್ಕೋ ಅಮ್ಮ, ಕೆನ್ನೆ ಹತ್ರ ಇಟ್ಕೋ ಹಿಂಗೆ ಕೈನ ಕೊಡು. ಕೆನ್ನೆ ಹತ್ರ ಇಟ್ಕೋ ಕೈನ. So cute. ಕಿತ್ತಾಕೊಂಬೇಡ, ಹಂಗೆ ಇಟ್ಕೊಬೇಕು, ಚೆನ್ನಾಗಿರುತ್ತೆ. ಕಿತ್ತಾಕೊಂಬಾರ್ದು. ಹಾಂ, ವೆರಿ ಗುಡ್.
ಸೊ ಕೃತಿಕ್ಷ ಬಳೆಗಳು ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಮನೇಲಿ ಎಲ್ಲರದು ಊಟ ಆಯಿತು, ಅಪ್ಪ ಊಟ ಮಾಡ್ತಾಯಿದ್ದಾರೆ. ಸೊ ನಂದು ಊಟ ಎಲ್ಲ ಆಯಿತು, ಮಾತ್ರೆನೂ ತೊಗೊಂಡೆ. ಸೊ ಇವತ್ತಿಗೆ ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತೀನಿ. ಈ ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.